Friends, welcome back to my YouTube channel. ನಾನು ಇವತ್ತು ಬೆಂಗಳೂರು ರೈಲ್ವೆ ಸ್ಟೇಷನಲ್ಲಿದ್ದೀನಿ. 5:27ಕ್ಕೆ ಬಂದೆ, ಟ್ರೈನ್ ಮಿಸ್ ಆಗಿದೆ. ಅದು ಇನ್ನು 6:30, 6:45ಗೆ ಐತೆ ಅಂತ ಹೇಳ್ತವ್ರೆ. ನೋಡೋಣ, ಊರಿಗೆ ಇವತ್ತು ಹೋಯ್ತೀನಾ ಇಲ್ವಾ ಅಂತ ಗೊತ್ತಾಗುತ್ತೆ. ಬನ್ನಿ ಫ್ರೆಂಡ್ಸ್, ನೋಡೋಣ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರೋ ಫುಲ್ ರಶ್ ಆಗ್ಬಿಟ್ಟಿದೆ. ಇವಾಗ ಮೂರನೇ ಪ್ಲಾಟ್ಫಾರ್ಮಿಗೆ ಹೋಗ್ಬೇಕು. ನಮ್ಮೂರು ಬಂದು ತಿಪಟೂರು, ಬೆಂಗಳೂರು ಟು ತಿಪಟೂರು 6:47ಕ್ಕೆ ಎಕ್ಸ್ಪ್ರೆಸ್ ಐತೆ ಅಂತ ಹೇಳೋರು. ಫುಲ್ಲು ರಶ್ಶು. ನೋಡೋಣ ಎಷ್ಟೊತ್ತಿಗೆ ಹೋಯ್ತೀನಿ ಊರಿಗೆ. ಏನಿದು ಈ ಥರ ರಶ್ ಆಗ್ಬಿಟ್ಟೈತಲ್ಲ, ಹೆಂಗತ್ತದ ನಾವು ಈ ಥರ ರಶ್ ಆಗ್ಬಿಟ್ರೆ ಏನು ಕತೆ? ಅಯ್ಯಪ್ಪ, ಫುಲ್ಲು ರಶ್ಶು ಅಪ್ಪ ಐತೆ ಅಲ್ಲ, ನಮ್ಮ ಕೈಲಿ ಹತ್ತಕ್ಕಂತೂ ಆಗ್ತಾಯಿಲ್ಲ. ಟ್ರೈನ್ ಬರ್ತಾ ಐತೆ, ಇವಾಗ ಹತ್ಬೇಕು ಇನ್ನೇನು ಹತ್ತಾನ. ಯಶವಂತಪುರ ರೈಲ್ವೆ ಸ್ಟೇಷನ್ ಇವಾಗ ಬಂತು ಕೊಲಂಬಸ್ ಟ್ರೈನ್. ಬನ್ನಿ ಹತ್ತನ. ಯಾರ್ಯಾರೆಲ್ಲ ಇದ್ದೀರಾ ಇಲ್ಲಿ ಬನ್ನಿ ಬನ್ನಿ ಬನ್ನಿ. ನಾನು ಊರಿಗೆ ಬಂದೆ, ನನ್ನ ತಂಗಿ ಫಂಕ್ಷನಿಗೆ ಬಿಡೋಣ ಅಂತ ಕರ್ಕೊ ಹೋಗ್ತಾ ಇದ್ದೀನಿ. ಎಲ್ಲರಿಗೂ ಬಾಯ್ ಮಾಡ್ತಾಳೆ ನೋಡಿ. ಎಲ್ಲಿ ಇವನಿ ಎಂಡೆ ಇವತ್ತಾ? ಬಿಟ್ಟು ಬರಕ್ಕೆ ಹೋಗ್ತಾ ಇದ್ದೀನಿ ನಾನೀಗ. ಬಿಟ್ಟು ಬರಕ್ಕೆ ಹೋಗ್ತಾ ಇದ್ದೀನಿ ನಾನೀಗ. ಇವಾಗ ಸ್ಕೂಲ್ ಹತ್ರ ಬಿಟ್ಟೆ, ಹೋಗ್ತಾ ಇದ್ದಾಳೆ ಬಾಯ್ ಮಾಡಿ. ಹೇಳ್ಬೇಕು ಅಂದರೆ ಚೆನ್ನಾಗೇ ಮಾಡೋರೆ ಫಂಕ್ಷನ್ನ. ನಾನು ಹೋಗಿದ್ದೆ, ಚೆನ್ನಾಗಿತ್ತು ಫಂಕ್ಷನ್ ಎಲ್ಲ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್.